ನಾವು ಅಂದರೆ ಸಣ್ಣ ಸಣ್ಣ ಎಕ್ಸಾಂಪಲ್, ಸಿಂಪಲ್ ಒಂದು ಎರಡು ಮೂರು ಎಕ್ಸಾಂಪಲ್ ತೊಗೊಂಡು ಎಲ್ಲ ಮಾಡಲ್ ವರ್ಬ್ಸ್ ನಾವು ಹೇಗೆ ಯೂಸ್ ಮಾಡ್ತೀವಿ ಅನ್ನೋದನ್ನು ನೋಡೋಣ. ಜಸ್ಟ್ ಬರೀ ಮಾಡಲ್ ವರ್ಬ್ಸ್ ಅಂದರೆ ಅದ್ರ ಜೊತೆಗೆ have, be, been, ING ಯಾವುದು ಸೇರಿಸ್ದಾನೆ ಬರೀ modal verb as it is. Can ಇದ್ದರೆ ಬರೀ ಕ್ಯಾನ್ ಮಾತ್ರ ಇರಬೇಕು. ಕ್ಯಾನ್ ಆದಮೇಲೆ ಬಿ, ING, have ಇದು ಯಾವುದು ಇಲ್ಲದೇ ಜಸ್ಟ್ ಬರೀ ಮಾಡಲ್ ವರ್ಬ್ಸನ್ನು ಹೇಗೆ ಯೂಸ್ ಮಾಡೋದು. ಸೊ ಮಾಡಲ್ ವರ್ಬ್ಸ್ ಅಂದರೆ ಏನು? Can, could, will, would, shall, should, may, might, must, ought to. So ought to ಇನ್ನೂ ಹೇಳಲಿಲ್ಲ, ನಾನು ಆಮೇಲೆ ಹೇಳ್ತೀನಿ ನಿಮಗೆ. ರೈಟ್, ಓಕೆ. ಸೊ ಮಾಡಲ್ ವರ್ಬ್ಸನ್ನು ಯಾವ್ಯಾವುದಕ್ಕೆ ಯಾವ್ಯಾವ ಸಿಚುವೇಶನ್ಸಲ್ಲಿ ನಾವು ಯೂಸ್ ಮಾಡ್ತೀವಿ ಅಂದರೆ ಪ್ರಾಬಬಿಲಿಟಿ ಸಾಧ್ಯತೆ, ಅಬಿಲಿಟಿ ಸಾಮರ್ಥ್ಯ, ಪರ್ಮಿಷನ್ ವಿನಂತಿ, ಸಾರಿ ಪರ್ಮಿಷನ್ ಅಂದರೆ ಅನುಮತಿ, request, offers and invitations. Request ಅಂದರೆ ವಿನಂತಿ, ಆಫರ್ಸ್ ಅಂದರೆ ಆಫರ್ ಕೊಡುವುದು, ಇನ್ವಿಟೇಷನ್ಸ್ ಅಂದರೆ ಆಮಂತ್ರಣ, ಸಜೆಷನ್ಸ್ ಸಲಹೆ, ಆ್ಯಂಡ್ ಆಬ್ಲಿಗೇಷನ್ಸ್. ಆಬ್ಲಿಗೇಷನ್ಸ್ ಅಂದರೆ ಬಾಧ್ಯತೆ. ಓಕೆ, ಸೊ ನಾವು ಒಂದೊಂದೇ ಎಕ್ಸಾಂಪಲ್ಸ್ ನೋಡೋಣ. ಕ್ಯಾನನ್ನು ನಾವು ಅಬಿಲಿಟಿ ಅಂದರೆ ನನ್ನ ಕೈಲಿ ಮಾಡೋಕ್ಕಾಗುತ್ತೆ ನಾನು ಅಂತ ತೊಗೊಂಡಾಗ I can do that. So ಒಂದೆರಡು ಎಕ್ಸಾಂಪಲ್ಸ್ ನೋಡ್ತಾ ಹೋಗೋಣ. ಸೊ I can swim, ಇದನ್ನು ಮೂರು ಥರ ನಾವು ಇಂಗ್ಲೀಷ್ ಕನ್ನಡದಲ್ಲಿ ಹೇಳ್ತೀವಿ. ನನಗೆ ಈಜಕ್ಕೆ ಆಗುತ್ತೆ, can use ಮಾಡಿದಾಗ ಆಗುತ್ತೆ, ಸಾಧ್ಯ, ಅಬಿಲಿಟಿ. ನನಗೆ ಈಜಕ್ಕಾಗುತ್ತೆ, ನನಗೆ ಈಜು ಬರುತ್ತೆ, ನಾನು ಈಜು ಬಲ್ಲೆ. ಈ ಮೂರ್ದು ಒಂದೇ ಎಕ್ಸಾಂಪಲ್
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಒಂದೇ ಮೀನಿಂಗ್ ಬರುತ್ತೆ, I can swim. Okay, she can sing, she can sing, ಅವಳಿಗೆ ಹಾಡೋಕ್ಕಾಗುತ್ತೆ. ಹೇಗೆ? ಬ್ಯೂಟಿಫುಲಿ. ಬ್ಯೂಟಿಫುಲಿ ಎಕ್ಸ್ಟ್ರಾ ಆಡ್ವರ್ಬ್ ಅದು. She can sing, ಅವಳಿಗೆ ಹಾಡೋಕ್ಕಾಗುತ್ತೆ. ಓಕೆ, ಸೊ can ಗೊತ್ತಾಯ್ತಲ್ಲ. ನೆಕ್ಸ್ಟ್ ಇದ್ರದ್ದು ನೆಗೆಟಿವ್ ಏನಾಗುತ್ತೆ ನೋಡಿ, I can't swim. So cannot, not ಹಾಕಿದ್ರೆ negative. I can't swim, I can't swim, I can't sing, I can't dance. Okay, so ಇದು ನಮ್ಮ ಎಬಿಲಿಟಿ, ನಮಗೆ ಆಗುವಂಥದ್ದು ಸಾಮರ್ಥ್ಯ. ಓಕೆ, ಸೊ ಎರಡನೇ ಎಕ್ಸಾಂಪಲ್ ನೋಡಿ, ಕ್ಯಾನ್ಗೆ ಎಕ್ಸಾಂಪಲ್ ಫಾರ್ ಪರ್ಮಿಷನ್. ಪರ್ಮಿಷನ್ ಅಂದರೆ ಏನು? ಅನುಮತಿ ಕೊಡೋದು, ರೈಟ್? ಅನುಮತಿ ಕೊಡೋದು, ತಗೊಳ್ಳೋದು ಎರಡೂ. ಸೊ ನಾನು you can borrow my pen. You can borrow. Borrow ಅಂದರೆ ಸಾಲ ತಗೊಳ್ಳೋದು, ತೆಗೆದುಕೊಳ್ಳೋದು. ಸಾಲ ಅಂದರೆ ಬಾರೋ, ಸಾಲವಾಗಿ ಅಲ್ಲ, ಈಗ ಬರೀ ಹಣಕ್ಕೆ ಮಾತ್ರ ನಾವು ಸಾಲ ಅಂತ ಹೇಳ್ತೀವಿ. ನನ್ನ ಪೆನ್ನನ್ನು ನೀವು ತಗೊಂಡು ಆಮೇಲೆ ವಾಪಸ್ ಕೊಡ್ಬೋದು, that's borrow. Okay, so you can borrow my pen. ನಾನು ನಿಮಗೆ ಪೆನ್ನನ್ನು ತಗೊಳ್ಳಿಕ್ಕೆ ಅನುಮತಿ ಕೊಡೋದು. Students can enter the library. Students can enter the library. ವಿದ್ಯಾರ್ಥಿಗಳು ಲೈಬ್ರರಿಗೆ ಎಂಟ್ರಿ ಕೊಡಬಹುದು, ಅವರಿಗೆ ಅನುಮತಿ ಇದೆ. ಓಕೆ, ನೆಕ್ಸ್ಟ್ ನೋಡಿ, ಇದನ್ನ ಪ್ರಶ್ನೆಯಾಗಿ ಯೂಸ್ ಮಾಡಬೇಕು. Can I use your phone? Can I use your phone? ನಾನು ನಿಮ್ಮ ಫೋನ್ ಬಳಸಬಹುದೇ? ಸೊ ಪರ್ಮಿಷನ್ ಕೇಳ್ತಾ ಇದ್ದೀವಿ, ರೈಟ್? ಓಕೆ, ಸೊ ಇದು ಪರ್ಮಿಷನ್ ಆಯಿತು. Next, giving and taking permission and negative. ಇಲ್ಲ ನೀನು ತಗೊಳ್ಳೋ ಹಾಗಿಲ್ಲ, ಇಲ್ಲ ನೀನು ಮಾಡೋ ಹಾಗಿಲ್ಲ, ಹಾಗಿಲ್ಲ ಅಂತ ಯೂಸ್ ಮಾಡ್ತೀವಿ. ಅದಕ್ಕೆ ನಾವು you can't use my computer. You can't use my computer ಅಂದರೆ ನೀನು ನನ್ನ ಕಂಪ್ಯೂಟರ್ನ ಯೂಸ್ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತಲ್ಲ, ಅನುಮತಿ ನಾನು ಕೊಡಲ್ಲ ಅಂತ. You can't use my computer. I am not allowing you to use my computer, or I don't allow you to use my computer. Okay, ಬಳಸಲಿಕ್ಕೆ, ಬಳಸೋ ಹಾಗಿಲ್ಲ, ಬಳಸಕ್ಕೆ ಆಗಲ್ಲ ಅಲ್ಲ, ಬಳಸೋ ಹಾಗಿಲ್ಲ. Students can't leave the class room. Student can't leave the class room. ವಿದ್ಯಾರ್ಥಿಗಳು ಕ್ಲಾಸ್ ರೂಮ್ನ ಬಿಟ್ಟು ಹೋಗೋ ಹಾಗಿಲ್ಲ ಕ್ಲಾಸ್ ಟೈಮಲ್ಲಿ, ಕಾಂಟ್. ಓಕೆ, ಇದು ಪರ್ಮಿಷನ್, ರೈಟ್? ಓಕೆ, ನೆಕ್ಸ್ಟ್ ನೋಡೋಣ. ಇದು ರಿಕ್ವೆಸ್ಟ್. Can ನಾವು ರಿಕ್ವೆಸ್ಟ್ ಆಗಿ ಯೂಸ್ ಮಾಡ್ತೀವಿ ಫಸ್ಟಿಗೆ ಹಾಕಿದಾಗ. Can I, I can, ಅದು ಸ್ಟ್ರೈಟ್ ಸೆಂಟೆನ್ಸ್ ಆಗುತ್ತೆ. Can I, it's a question. So question ಅಲ್ಲೇ request. Can I borrow your pen? ನಾನು ನಿಮ್ಮ ಪೆನ್ ತಗೋಬೋದಾ? Can you please pass the salt? ಸ್ವಲ್ಪ ಉಪ್ಪು ನಮಗೆ ಕಳಿಸ್ತೀರಾ? Can we meet at 3 o'clock? Can we meet? 3 ಗಂಟೆಗೆ ನಾವು ಭೇಟಿಯಾಗಬಹುದಾ? Okay, so these are all questions. Can use ಮಾಡಿ ಕ್ವೆಶ್ಚನ್, ಎಲ್ಲ ಮಾಡಲ್ ವರ್ಬ್ ಯೂಸ್ ಮಾಡಿ ಕ್ವೆಶ್ಚನ್ ಮಾಡ್ಬೋದು. ಸೊ ಸಬ್ಜೆಕ್ಟ್ಗಿಂತ ಮುಂಚೆನೆ ನೀವು ಮಾಡಲ್ ವರ್ಬ್ ಹಾಕಿದ್ರೆ that becomes a question. Subject ಆದಮೇಲೆ ಕ್ಯಾನ್ ಹಾಕಿದ್ರೆ that's a straight sentence. Okay, ನಾವು next can examples for suggestions. Suggestions ಸಲಹೆ. ಸಲಹೆ ಕೊಡೋದು ಅಂದ್ರೆ ನೀವು ಆ ಸಿನಿಮಾ ನೋಡ್ಬೋದು, ಅಥವಾ ನೀವು ಸಿನಿಮಾಗೆ ಹೋಗ್ಬೋದು, ನೀವು ಪಾರ್ಕಿಗೆ ಹೋಗ್ಬೋದು, ನೀವು ಕೊಡೋ ಈ ಪುಸ್ತಕ ಓದ್ಬೋದು ನೀವು. ಸಜೆಷನ್ ಬಹುದು, ಇಲ್ಲಿ ಸಾಧ್ಯತೆ ಸಾಮರ್ಥ್ಯ ಅಂತ ಏನು ಬರಲ್ಲ. ಸಜೆಷನ್ ಸಲಹೆ. You can try the new restaurant downtown. Downtown ಅಂದ್ರೆ ಒಂದು ಇದರಲ್ಲಿ ಸಿಟಿಯಲ್ಲಿರುವಂತಹ. You can try the new restaurant ಅಂದ್ರೆ ನೀವು ಬೇರೆ ರೆಸ್ಟೋರೆಂಟ್ ಎಲ್ಲ ಹೋಗಿ ನಿಮಗೆ ಬೇಸರ ಆಗಿರುತ್ತೆ. ಸೊ ಸಿಟಿಯಲ್ಲಿ ಹೊಸ ರೆಸ್ಟೋರೆಂಟ್ ಇದೆ, ಅದನ್ನ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ಬೋದು, ಅಲ್ಲೊಂದ್ಸಲ ನೀವು ಹೋಗ್ಬೋದು. ಸೊ ಅದು ನೀವು ಇನ್ನೊಬ್ಬರಿಗೆ ಕೊಡುವ ಸಲಹೆ. Okay, we can take a walk in the park this evening. ಇವತ್ತು ನಾವು ಊಟ ಆದ್ಮೇಲೆ ಅಥವಾ ಇವತ್ತು ನಾವು ಸಂಜೆ ಪಾರ್ಕ್ನಲ್ಲಿ ವಾಕ್ ಮಾಡಬಹುದು. ಸೊ ಸಜೆಷನ್, ನಾವು ಮಾಡ್ಬೋದು ಅಂತ ನಾವೇ ಸಲಹೆ ನಮ್ಮ ಜೊತೆಗೆ ಇರೋರಿಗೆ ಕೊಡೋದು. Okay, so suggestion. So can ನಾವು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು? Suggestion, possibility, ability. Okay, permission, right? Next ನೋಡಿ, ಫಾರ್ ಆಫರ್ಸ್. ಆಫರ್ ಕೊಡೋದು, ಇನ್ನೊಬ್ಬರಿಗೆ ಆಫರ್ ಕೊಡೋದು. Like I can help you with your homework.
I can help you with your homework. That's an offer. Okay, can I carry your bags for you? ಈಗ ವೆಯ್ಟ್, ತುಂಬ ವೆಯ್ಟ್ ಇರುತ್ತೆ, ನಾವು ನಿಮಗೆ ಸಹಾಯ ಮಾಡಲಾ? ಸೊ ಅದು ಹೆಲ್ಪ್ ಮಾಡೋದು, it's an offer. Okay, so can I carry your bags for you? Can I carry your bags? Carry ಮಾಡ್ಬೋದಾ? We can provide guidance on that matter. So ಅದ್ರ ಆ ವಿಷಯದ ಬಗ್ಗೆ ನಾವು ನಿಮಗೆ ಗೈಡೆನ್ಸ್ ಕೊಡ್ಬೋದು. ಸೊ ಆಫರ್ ಕೊಡ್ತಾ ಇರೋದು ಫ್ರೀ ಆಗಿ ಅಂತ. Okay, free or discount. So offer ಆಯಿತು. Next, can examples for possibility. Possibility ಅಂದರೆ ಪಾಸಿಬಿಲಿಟಿ ಆರ್ ಪ್ರಾಬಬಿಲಿಟಿ, ಆ್ಯಕ್ಚುಲಿ ಸಾಧ್ಯತೆ. ಓಕೆ, ನಾವು it can get, it can, it ಅಂದರೆ ಏನು ನೋಡಿ, it can get very cold in winter. So it ಅಂದರೆ ಇಲ್ಲಿ ಕ್ಲೈಮೇಟ್, ಕ್ಲೈಮೇಟಿಗೆ ಹೋಲಿಸ್ತಾ ಇದ್ದೀವಿ. It can get very cold. ನೀವು ಇಟ್ ತೆಗೆದ್ಬಿಟ್ಟು the climate can get very cold in winter ಅಂತ ಹೇಳ್ಬೋದು. ಸೊ it ಅಂದರೆ ಆ ಸ್ಪೆಸಿಫಿಕ್ ಆಗಿ ನೌನ್ ಏನಿದೆ ಅದು ಯಾವ ವಿಷಯದ ಬಗ್ಗೆ. ಸೊ ಇಲ್ಲಿ it can get very cold in winter. It ಅಂದ್ರೆ ಏನಿಲ್ಲಿ? ಕ್ಲೈಮೇಟ್, ವಾತಾವರಣ, ಬೇಸಿಗೆ, ಸಾರಿ ಏನು ಕೋಲ್ಡ್ ವಿಂಟರ್, ವಾತಾವರಣ ಚಳಿಗಾಲದಲ್ಲಿ ತುಂಬ ಇಲ್ಲಿ ಗೆಟ್ ಕೋಲ್ಡ್ ಅಂದರೆ ತುಂಬ ಚಳಿ ಆಗುವ ಸಾಧ್ಯತೆ ವಾತಾವರಣದಲ್ಲಿ. ಓಕೆ, ವಾತಾವರಣ ಅಂದರೆ ನಮ್ಮ ಹವಾಮಾನ. Like accidents can happen at any time. Accidents ಯಾವಾಗ ಬೇಕಾದರೆ ಆಗಬಹುದು. ಸೊ ಈ ಬಹುದು ಇದೆಯಲ್ವಾ, ಸಾಧ್ಯತೆ. ಅದು ಈ ಬಹುದು ಅನ್ನೋದು ಬೇರೆ ಬೇರೆ ಕಡೆ ನಾವು ಕನ್ನಡದಲ್ಲಿ ಯೂಸ್ ಮಾಡ್ತೀವಿ. ಬಹುದು ಅಂದರೆ ನೀನು ಹೋಗ್ಬೋದು, ಪರ್ಮಿಷನ್, ನನ್ನ ಕೈಲಿ ಆಗಬಹುದು, I can. So ಇದೆಲ್ಲ ಇಲ್ಲಿ, ಬಟ್ ಇಲ್ಲಿ ಪಾಸಿಬಿಲಿಟಿ, ಪಾಸಿಬಿಲಿಟಿ ಅಂದರೆ ಸಾಧ್ಯತೆ. ಓಕೆ, ಆಕ್ಸಿಡೆಂಟ್ಸ್ ಯಾವಾಗ ಬೇಕಾದ್ರೆ ಆಗ್ಬೋದು. Anyone can make mistakes. ಯಾರು ಬೇಕಾದರೆ ಮಿಸ್ಟೇಕ್ ಮಾಡ್ಬೋದು, ತಪ್ಪು ಮಾಡ್ಬೋದು, ಬಹುದು, ರೈಟ್? ಓಕೆ, ನೆಕ್ಸ್ಟ್ ನೋಡಿ, could. Could next ಬಂದು could. Could ಅಂದ್ರೆ ಏನು? ಕುಡ್ ಅನ್ನು ನಾವು ಪಾಸ್ಟ್, ಪ್ರೆಸೆಂಟ್ ಮತ್ತೆ ಫ್ಯೂಚರ್ ಮೂರು ಕಡೆನೂ ಬಳಸ್ತೀವಿ. ಫಸ್ಟ್ could ಅನ್ನ ಪಾಸ್ಟ್ ಅಲ್ಲಿ ನೋಡೋಣ. ಸೊ could ಎಲ್ಲಿ ಯೂಸ್ ಮಾಡ್ತೀವಿ? Past ability. Past ability ಅಂದ್ರೆ ನಮ್ಮ ಆಗಿ ಹೋದಂತಹ ಭೂತಕಾಲದ ಸಾಮರ್ಥ್ಯ. ಓಕೆ, ಮೀನಿಂಗ್ ಏನಂತ ನೋಡೋಣ. I mean the sentence, I could swim by the age of 5. I can swim now. I can swim now. ಈಗ ನನಗೆ ಈಜಕ್ಕಾಗುತ್ತೆ. I could swim by the age of 5. ನಾನು 5 ವರ್ಷದವನಾಗಿದ್ದಾಗಲೇ ನನಗೆ ಈಜಲು ಸಾಧ್ಯವಾಗುತ್ತಿತ್ತು. ಪಾಸ್ಟ್ ಎಬಿಲಿಟಿ, ಪಾಸ್ಟ್ ಕಳೆದು ಹೋಗಿರುವಂಥದ್ದು. She could speak 3 languages fluently when she was 5, when she was 10. Okay, so ಅವಳು she could speak, I could swim, she could speak. Okay, she could speak ಅಂದ್ರೆ could, she can speak ನಮಗೆ ಪ್ರೆಸೆಂಟ್ ಮತ್ತೆ ಫ್ಯೂಚರ್ ಅಲ್ಲಿ ಬರುವಂಥದ್ದು. Could speak, she could speak 3 languages when she was by the age of ಅಥವಾ when she was 10. ಅವಳು 10 ವರ್ಷದ ವಯಸ್ಸಿದವಳು ಆಗಿರ್ಬೇಕಾದ್ರೆ ಅವಳಿಗೆ 3 ಲ್ಯಾಂಗ್ವೇಜ್ ಮಾತಾಡಲಿಕ್ಕೆ ಆಗ್ತಿತ್ತು. ಮಾತಾಡ್ತಿದ್ಲು ಬೇರೆ, ಮಾತಾಡ್ತಿದ್ಲು ಅನ್ನೋಕ್ಕೆ she would, ಮಾತಾಡಕ್ ಆಗ್ತಾ ಇತ್ತು she could, ಮಾತಾಡ್ತಾಳೆ she will, ಅಥವಾ ಮಾತಾಡಕ್ಕೆ ಅವಳ ಕೈಯಲ್ಲಿ ಆಗತ್ತೆ she can.
Okay, ನಾವು he could play the piano beautifully. ಅವನು ಪಿಯಾನೋನ ತುಂಬ ಅವನ ಕೈಲಿ ತುಂಬ ಸುಂದರವಾಗಿ ನುಡಿಸೋಕ್ಕೆ ಆಗ್ತಿತ್ತು. ನುಡಿಸ್ತಾನೆ, ನುಡಿಸ್ತಿದ್ದ, ನುಡಿಸಬಹುದು ಅದಲ್ಲ, ಅವನ ಕೈಲಿ ನುಡಿಸೋಕ್ಕೆ ಆಗ್ತಾ ಇತ್ತು. ಬಟ್ ಈಗ ಆಗಲ್ಲ ಅಂತ, ಈಗಲೂ ಆಗುತ್ತೆ, ಆಗ್ಲೂ ಆಗ್ತಾ ಇತ್ತು ಅಂತಲೂ ಹೇಳ್ಬೋದು. She could or he could do then, now he can do, he can also do it now, ಹಾಗೂ ಹೇಳ್ಬೋದು. ಓಕೆ, ನಾವು ರೈಟ್, ನೆಕ್ಸ್ಟ್ ನೋಡೋಣ. Same examples for past ability. ಇನ್ನೊಂದು ನೋಡಿ, I could climb that tree when I was younger. ಆ ಮರ ನಾನು ಚಿಕ್ಕವನಾಗಿರ್ಬೇಕಾದ್ರೆ ನನಗೆ ಹತ್ತಕ್ಕಾಗ್ತಾ ಇತ್ತು, ಈಗ ಸ್ವಲ್ಪ ಕಷ್ಟ ಆಗ್ಬೋದು, ಆ ಮೀನಿಂಗ್ ಬರುತ್ತೆ. Okay, ನಾವು could examples for possibility again, a possibility. ಇದೇನಿದು? Past ability, possibility in future or present ಅಂತ ಹೇಳ್ತೀವಿ. Okay, so it could rain later today. Next, it could rain later today. Later ಅಂದರೆ ನಂತರ, it's in the future. ಫ್ಯೂಚರಲ್ಲಿ ನಾವು ಬರೀ ವಿಲ್ಲೇ ಬಳಸಬೇಕಂತಿಲ್ಲ, ಕುಡ್ ಬಳಸ್ಬೋದು, ಕ್ಯಾನ್ ಬಳಸ್ಬೋದು, ಮೇ, ಮೈಟ್, ಮಸ್ಟ್, ಇವೆಲ್ಲ ಫ್ಯೂಚರಲ್ಲಿ ಪ್ರೆಸೆಂಟಲ್ಲಿ ಬಳಸುವಂಥದ್ದು. ಓಕೆ, ನಾವು ಕುಡ್ ಇಲ್ಲಿ it could rain later today, ಇವತ್ತು ಸ್ವಲ್ಪ ಹೊತ್ತಾದ ನಂತರ ಮಳೆ ಆಗುವ ಸಾಧ್ಯತೆ ಇದೆ. Okay, the store could be closed by now. ಅಂಗಡಿ ಇಷ್ಟೊತ್ತಿಗಾಗಲೇ ಮುಚ್ಚಿ ಹೋಗಿರಬಹುದೇನೋ ಅಥವಾ ಮುಚ್ಚಿರಬಹುದೇನೋ, ಮುಚ್ಚಿ ಹೋಗಿರ್ಬೋದಲ್ಲ, ಮುಚ್ಚಿರಬಹುದು. ಸೊ the store ಅಂದ್ರೆ ಅಂಗಡಿ, could be closed by now. Okay, so ಇಲ್ಲಿ ಫ್ಯೂಚರಲ್ಲಿ ಆಗುವಂತಹ ಸಾಧ್ಯತೆನ ನಾವು could use ಮಾಡಿ ಸೆಂಟೆನ್ಸ್ ಮಾಡ್ತಾ ಇದ್ದೀವಿ. Is that clear? Okay, next ನೋಡಿ, same example for past ability. I could swim when I was 5. I could swim when I was 5. ನಾನು ಚಿಕ್ಕವನಿದ್ದಾಗ, ನನಗೆ 5 ವರ್ಷದವನಾಗಿದ್ದಾಗಲೇ ನಾನು ಅದನ್ನು ಸ್ವಿಮ್ ಮಾಡೋಕ್ಕೆ ನನ್ನ ಕೈಲಿ ಆಗ್ತಾ ಇತ್ತು. ಅಗೇನ್ could ಮತ್ತೆ ಯೂಸ್ ಮಾಡ್ತೀವಿ ನೋಡಿ. ಕ್ಯಾನ್ನ ಫಸ್ಟ್ಗೆ ಯೂಸ್ ಮಾಡಿದಾಗ that becomes question. Could use ಮಾಡಿದಾಗ that is also a question. This is respectful question. So respect ಕೊಟ್ಟು ಕೇಳೋದು ನಾವು. Could you please pass the salt? Could you please pass the salt? ಸ್ವಲ್ಪ ಉಪ್ಪು ಈ ಕಡೆ ಕಳಿಸ್ತೀರಾ, ಪಾಸ್ ಮಾಡ್ತೀರಾ? Could I borrow your pen? Could I borrow your pen? ನಾನು ನಿಮ್ಮ ಪೆನ್ ತಗೋಬೋದಾ? Could you close the door please? Could you close the door please? Door ದಯವಿಟ್ಟು ಕ್ಲೋಸ್ ಮಾಡಬಹುದಾ ಬಹುದಾ ಅಂತ ಕೇಳೋದು ನಾವು, ರಿಕ್ವೆಸ್ಟ್ ಮಾಡೋದು. Okay, so could is used in questioning or request. Okay, next again suggestion. Suggestion ಅಂದರೆ ಸಲಹೆ. We could go for a walk. We could go for a walk or we could go to the cinema. Suggestion, ನಾವು ಒಂದು ವಾಕಿಂಗ್ ಹೋಗ್ಬೋದು ಅಥವಾ ಒಂದು ಸಿನಿಮಾಗೆ ಹೋಗ್ಬೋದು ಅಥವಾ we could visit the museum, museum visit ಮಾಡ್ಬೋದು. ಓಕೆ, ಸೊ ಬಹುದು, it's a suggestion. Next ಏನಿದೆ? Could examples for conditional situations. Okay, so ಇದು ಸ್ವಲ್ಪ ಅಡ್ವಾನ್ಸ್ ಇದು. So let's see, if you studied harder you could get better grades. Could, if you studied harder, ನೀವು ಚೆನ್ನಾಗಿ ಓದಿದ್ರೆ ಸಾಧ್ಯತೆ ಇದೆ ಅಂತ, ಒಳ್ಳೆ ಮಾರ್ಕ್ಸ್ ತೆಗೆಯೋ ಸಾಧ್ಯತೆ ಇದೆ. If I had more money I could travel the world. ನನ್ನ ಹತ್ರ ಹಣ ತುಂಬ ಇದ್ದರೆ I could travel the world, ನಾನು ಟ್ರಾವೆಲ್ ಮಾಡೋ ಸಾಧ್ಯತೆ ಇದೆ ಅನ್ನೋ ಮೀನಿಂಗ್ ಬರುತ್ತೆ. Okay, right. Next conditional again. Could examples for uncertainty. Uncertainty ಅಂದರೆ ನಮಗೆ ಗ್ಯಾರಂಟಿ ಕಡಿಮೆ ಇದ್ದರೆ, ಅಂದರೆ ಸಾಧ್ಯತೆ ನಮಗೆ ಜಾಸ್ತಿ ಗೊತ್ತಿಲ್ಲ, ಒಂದು 15% ಮೇ ಬಿ 20% ಸಾಧ್ಯತೆ ಇದ್ದರೆ ಅದನ್ನು ನಾವು ಗ್ಯಾರಂಟಿ ಅಂತ ಹೇಳಲ್ಲ, ಜಸ್ಟ್ ನಾವು ಒಂದು ಅಸಂಪ್ಷನ್, ನಾವು ಊಹೆ ಮಾಡೋದಷ್ಟೇ. Okay, he could be at home but I'm not sure. I'm not sure. He could be, ಮತ್ತು ಬಿ ಸೇರಿಸ್ಬೇಕಿಲ್ಲಿ. He could be at home, ಅವನು ಮನೇಲಿ ಇರ್ಬೋದು, ಬಟ್ ನನಗೆ ಅಷ್ಟೊಂದು ಗ್ಯಾರಂಟಿ ಇಲ್ಲ. See, he is at home ಅಂದರೆ ಅವನು ಮನೇಲಿದ್ದಾನೆ. He will be at home, ಅವನು ಮನೇಲಿ ಇರ್ತಾನೆ. He must be at home, ಅವನು ಮನೇಲಿ ಇರಬಹುದು ಅಂದರೆ ಗ್ಯಾರಂಟಿ ಹೇಳ್ತಾ ಇರೋದು. He must be at home right now. Or he should be, ಅವನು ಮನೇಲಿ ಇರಬೇಕು ಇಷ್ಟೊತ್ತಿಗೆ. ಈ ಮೀನಿಂಗ್ ಎಲ್ಲ ಬರುತ್ತೆ. ಬಟ್ ಸ್ಟಿಲ್ could ಹಾಕಿದಾಗ ಏನಾಗುತ್ತೆ, ಸಾಧ್ಯತೆ ಕಡಿಮೆ ಇರಬೇಕಾದ್ರೆ ನಾವು could use ಮಾಡ್ತೀವಿ. He could be at home, I'm not sure. Okay, next, she could have left already. ಅವಳು ಇಷ್ಟೊತ್ತಿಗಾಗಲೇ ಬಿಟ್ಟಿರಬೇಕು, ಬಿಟ್ಟಿರಬಹುದು. She could have left, ಬಿಟ್ಟಿರಬಹುದು. They could be on their way. ಅವರು ಅದೇ ಈಗ ಬರ್ತಾ ಇರ್ಬೋದೇನೋ, ಅವ್ರು ರಸ್ತೆಯಲ್ಲಿ ಇದ್ದಾರೆ, ಬರ್ತಾ ಇರಬಹುದೇನೋ. Could. Okay, so ಇಲ್ಲಿ ಡೌಟ್ ಜಾಸ್ತಿ ಇದ್ದಾಗ ನಾವು ಕುಡ್ ಅನ್ನು ಯೂಸ್ ಮಾಡ್ತೀವಿ. ರೈಟ್, ನೆಕ್ಸ್ಟ್ ನೋಡಿ, I should, should ಎಲ್ಲಿ ಯೂಸ್ ಮಾಡ್ತೀವಿ? ನಾವು ಮಾಡಬೇಕಾಗಿರುವಂಥದ್ದು, ಮಾಡಲೇಬೇಕಾಗಿರುವಂಥದ್ದಕ್ಕೆ ನಾವು ಮಸ್ಟ್ ಯೂಸ್ ಮಾಡ್ತೀವಿ. ಮಾಡಬೇಕಾಗಿರುವಂಥದ್ದು, ನಾನು ಹಲ್ಲುಜ್ಬೇಕು, ಓದಬೇಕು, ಊಟ ಮಾಡಬೇಕು, ಮಲಗಬೇಕು, ಇವೆಲ್ಲ ನಾವು ಮಾಡಬೇಕಾಗಿರುವಂಥದ್ದು. ಒಂದಿನ ಓದದಿದ್ರು ಏನಾಗೋದಿಲ್ಲ, ಅಥವಾ ಒಂದಿನ ನಾವು ನಿದ್ರೆ ಮಾಡಬೇಕು, like some actions like ಒಂದಿನ ಬರೀದೇ ಇದ್ರೆ, ಒಂದಿನ ಟಿವಿ ನೋಡದೇ ಇದ್ರೆ ಇವೇನೂ ಆಗೋದಿಲ್ಲ, ರೈಟ್? ಬಟ್ ಸ್ಟಿಲ್ ಟಿವಿ ನೋಡಬೇಕು, ಓದಬೇಕು, ಬರಿಬೇಕು, ಈ ಥರದ್ದು. I should brush my teeth twice a day. ನಾನು ದಿನಕ್ಕೆ 2 ಸಲ ಬ್ರಷ್ ಮಾಡಬೇಕು, ಹಲ್ಲುಜ್ಬೇಕು, ಬೇಕು, ಲೇಬೇಕು ಅಲ್ಲ. You should always wear a seat belt in a car. ನೀನು ಯಾವಾಗಲೂ ಸೀಟ್ ಬೆಲ್ಟ್ ಹಾಕೋಬೇಕು ಕಾರಲ್ಲಿ. We should follow the rules and regulations. ನಾವು ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ ಅನ್ನು ಫಾಲೋ ಮಾಡಬೇಕು, ನಿಯಮಗಳು ಮತ್ತು ಕಾನೂನನ್ನು ಫಾಲೋ ಮಾಡಬೇಕು. ಓಕೆ, should, right. ಇದನ್ನೇ ಮಸ್ಟ್ಗೆ ಯೂಸ್ ಮಾಡ್ಬೋದು ನಾವು. ಓಕೆ, ನೆಕ್ಸ್ಟ್ ಇನ್ನೊಂದು ನೋಡಿ, should examples for advice. Advice ಅಂದ್ರೆ ಏನು? ನಮಗೆ ನಾವೇ ಹೇಳ್ಕೊಳ್ಳೋ ಅಡ್ವೈಸ್, ಸಲಹೆ ಕೊಡೋದು ಅಥವಾ ಬೇರೆಯವರಿಗೆ ಸಲಹೆ ಕೊಡೋದು. I should get more sleep, ಅಥವಾ I should ಬೇಡ, ಇನ್ನೊಬ್ರಿಗೆ ಹೇಳೋದು, ಅಥವಾ ನನಗೆ ನಾನೇ ಹೇಳೋದು, ನನಗೆ ನಿದ್ರೆ ತುಂಬ ಚೆನ್ನಾಗಿ ಮಾಡಬೇಕು, ಸಾಕಾಗ್ತಾ ಇಲ್ಲ ನನಗೆ, something like you are exhausted or something like that. You should eat more fruits and vegetables. ನೀನು ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ನ ಜಾಸ್ತಿ ತಿನ್ನಬೇಕು. ಓಕೆ, should ಗೊತ್ತಾಯ್ತಲ್ಲ ಈಗ, ಬೇಕು. ನಾವಿಲ್ಲಿ ವರ್ಬ್ ಪ್ಲಸ್ ಬೇಕು, ಮಾಡು ಪ್ಲಸ್ ಬೇಕು, ಎಲ್ಲಿ ಯೂಸ್ ಮಾಡ್ತೀವಿ ಅಲ್ಲಿ should use ಮಾಡ್ಬೋದು. ನೆಕ್ಸ್ಟ್ ನೋಡಿ, ಗೆಸ್ ಮಾಡೋದು ಫಾರ್ ಪಾಸಿಬಿಲಿಟಿ. ಪಾಸಿಬಿಲಿಟಿ ನೋಡಿ, he should be here tomorrow. He should be here tomorrow. ನಾಳೆ ಅವನು ಇಲ್ಲಿ ಇರಬೇಕು, ಕಡ್ಡಾಯ ಅಲ್ಲ, ನಾವು ಗೆಸ್ ಮಾಡಿ ಹೇಳಿದೆ ನಾಳೆ ಅವನು ಇಲ್ಲಿ ಇರಬೇಕು, ಬಟ್ ಗೊತ್ತಿಲ್ಲ, ಇಷ್ಟೊತ್ತಿಗಾಗಲೇ ಅವನು ಇಲ್ಲಿ ಇರಬೇಕಿತ್ತು, ಗೊತ್ತಿಲ್ಲ. The meeting should be over by noon. Meeting ಮಧ್ಯಾಹ್ನದೊಳಗೆ ಮುಗ್ದಿರಬೇಕು, should be over.
The result should be available soon. Results ಬೇಗನೆ, ಸದ್ಯದಲ್ಲೇ ಬೇಗನೆ ಸಿಗಬೇಕು ನಮಗೆ. ಓಕೆ, ಸೊ ಈ ಥರ ಹೇಳಬೇಕಾದ್ರೆ ನಾವು ಪಾಸಿಬಿಲಿಟಿ ಹೇಳೋದು. ನೆಕ್ಸ್ಟ್ ಬಂದು ಮಸ್ಟ್. ಮಸ್ಟ್ ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದೆ ನಿಮಗೆ. ಮಸ್ಟ್ ಅಂದ್ರೆ ಏನು? ಕಡ್ಡಾಯವಾಗಿ, ಅನಿವಾರ್ಯವಾಗಿ ಮಾಡಲೇಬೇಕಾಗಿರುವಂಥದ್ದು, ಮಾಡಲೇಬೇಕಾಗಿರುವಂಥದ್ದು. ಬರೀ ಮಸ್ಟ್ ಮಾತ್ರ ಯೂಸ್ ಮಾಡಬೇಕಾದ್ರೆ, ಮಸ್ಟ್ ಬಿ, ಮಸ್ಟ್ have ಅಲ್ಲ, ಮಸ್ಟ್, ಬರೀ ಮಸ್ಟ್ ಯೂಸ್ ಮಾಡಬೇಕಾದ್ರೆ. ನೋಡಿ, citizens must obey the law ಅಂದ್ರೆ ನಾಗರಿಕರು ಕಾನೂನು ಪಾಲಿಸಲೇಬೇಕು. ಓಕೆ, ಸೊ ನಾನು ಇಲ್ಲೆಲ್ಲ ಬರೀ ಬೇಕು ಬೇಕು ಆಗಿದ್ದೀನಿ, ನೀವು ಲೇ ಸೇರಿಸ್ಬೇಕು. ಅದಕ್ಕೆ ಇಲ್ಲಿ ಹಾಕಿದ್ದೀನಿ ನೋಡಿ, ಪಾಲಿಸಲೇಬೇಕು. ಎಲ್ಲದನ್ನು ನೀವು ಲೇಬೇಕು ಅಂತ ಸೇರಿಸ್ಬೋದು, ಪಾಲಿಸಲೇಬೇಕು. Soldiers must follow orders. Soldiers must follow orders. Soldiers, ಸೈನಿಕರು ಆರ್ಡರ್ನ ಫಾಲೋ ಮಾಡಲೇಬೇಕು, ಮಾಡಲೇಬೇಕು. Okay, you must do your homework. ನೀನು ನಿನ್ನ ಹೋಮ್ವರ್ಕ್ ಮಾಡಲೇಬೇಕು. ಅಂದರೆ ಈಗ ನೋಡಿ, ಲೇಬೇಕು ಅಂತ ನಾವು ಎಲ್ಲೆಲ್ಲಿ ಹಾಕ್ತೀವಿ ಅಥವಾ ಬರೀಬೇಕು ತುಂಬ ಕಡ್ಡಾಯವಾಗಿದ್ದರೆ, ಅನಿವಾರ್ಯತೆ ಇದ್ದರೆ ನಾವು ಲೇ ಎಲ್ಲೆಲ್ಲಿ, ಓಕೆ, ಲೇ ಎಲ್ಲೆಲ್ಲಿ ಸೇರಿಸಿ ಅಲ್ಲೆಲ್ಲ must. Okay, yeah, must plus the main verb. Okay, ಇನ್ನು ಮಸ್ಟ್ ಎಲ್ಲಿ ಯೂಸ್ ಮಾಡ್ತೀವಿ ನೋಡಿ, ರೆಕಮೆಂಡೇಶನ್ಸ್. ರೆಕಮೆಂಡೇಶನ್ಸ್ ಅಂದ್ರೆ ಇನ್ನೊಬ್ಬರಿಗೆ ನೀವು ಶಿಫಾರಸು ಮಾಡೋದು. ಶಿಫಾರಸು ಅಂತ ಹೇಳಿದ್ರೆ ಪೊಲಿಟಿಕಲ್ ಶಿಫಾರಸು ಅಲ್ಲ, ಲೈಕ್ ಇನ್ನೊಬ್ಬರಿಗೆ ಯಾವುದಾದ್ರೂ ಒಂದು ಒಳ್ಳೆ ವಿಷಯ ನೀವು ನೋಡಿರ್ತೀರಾ, ಒಳ್ಳೆ ಪುಸ್ತಕ ಓದಿರ್ತೀರಾ, ಒಳ್ಳೆ ಸಿನಿಮಾ ನೋಡಿರ್ತೀರಾ, ಅಥವಾ ಒಳ್ಳೆ ಸ್ಥಳಕ್ಕೆ ಹೋಗಿರ್ತೀರಾ, ಆವಾಗ ನೀವು ಅದನ್ನು ಇನ್ನೊಬ್ಬರಿಗೆ ರೆಕಮೆಂಡ್ ಮಾಡೋದು ಅಂದ್ರೆ ಇನ್ನೊಬ್ಬರಿಗೆ ಶಿಫಾರಸು, ಆ ಸ್ಥಳಕ್ಕೆ ಹೋಗಿ ಅಂತ ಶಿಫಾರಸು ಮಾಡೋದು, ಅದನ್ನು ಅಡ್ವೈಸ್ ಅಂತಲೂ ತಗೋಬೋದು, ಸಜೆಷನ್ ಅಂತಲೂ ತಗೋಬೋದು. So you must watch that movie. You must watch that movie. It's a beautiful movie. It's quite interesting. ನೀವು ಆ ಸಿನಿಮಾನ ನೋಡಬೇಕು, ಅದು ತುಂಬ ಚೆನ್ನಾಗಿದೆ, ಒಳ್ಳೆ ಇಂಟ್ರೆಸ್ಟಿಂಗ್ ಆಗೂ ಇದೆ, ನೋಡಬೇಕು. ಯಾರೋ ನೋಡಬೇಕು, ಅವ್ರಿಷ್ಟ, ಅದು ನೋಡೋದು ಬಿಡೋದು ಅವ್ರ ಇಷ್ಟ. ನೀವು ಸಲಹೆ, ಸಜೆಷನ್, ಅಡ್ವೈಸ್ ಆರ್ ರೆಕಮೆಂಡೇಶನ್, ನಾನು ಆ ಮೂವಿನ ರೆಕಮೆಂಡ್ ಮಾಡ್ತೀನಿ ಅಂತ. You must read this book. You must read this book. ಈ ಪುಸ್ತಕನ ನೀವು ಓದಲೇಬೇಕು. ಓಕೆ, ಅದು ನೀವು ಹೇರೋ ಕಡ್ಡಾಯ ಅಲ್ಲ, ಅವ್ರಿಗೆ ಇಷ್ಟ ಇದ್ರೆ ಓದ್ತಾರೆ, ನೀವು ಕೊಡೋ ಸಲಹೆ ಅಂದರೆ ಶಿಫಾರಸು ಮಾಡೋದು, ಆ ಪುಸ್ತಕವನ್ನು ಶಿಫಾರಸು ಮಾಡೋದು. ಓಕೆ, ನೆಕ್ಸ್ಟ್ ಇನ್ನೊಂದು ನೋಡಿ, ಎಕ್ಸಾಂಪಲ್ಸ್ ಫಾರ್ ಡಿಡಕ್ಷನ್ಸ್. ಡಿಡಕ್ಷನ್ಸ್ ಅಂದರೆ ಊಹೆ ಮಾಡ್ಕೊಳ್ಳೋದು. Like the lights are off, they must be asleep. The lights are off, they must be asleep. ಅಂದರೆ ಲೈಟ್ ಆಫ್ ಆಗಿರಬೇಕು, ಸಾರಿ ಲೈಟ್ ಆಫ್ ಆಗಿದೆ, ಅವರು ಮಲಗಿರಬೇಕು. ಸೊ ಮಸ್ಟ್ ಮತ್ತೆ ಬಿ ಹಾಕ್ತೀವಿ ಇಲ್ಲಿ. ಬಿ ಒಂದು ಎಕ್ಸಾಂಪಲ್, ಬಿ ಸೇರಿಸಿ ಎಲ್ಲದನ್ನೂ ನಾವು ಮಾಡಲ್ ವರ್ಬ್ಸ್ ಏನು ಬರುತ್ತೆ ಅಂತ ನಾವು ನೋಡೋಣ next. The lights are off, they must be asleep. Lights off ಆಗಿದೆ, ಅವ್ರು ಬಹುಶಃ ಮಲಗಿರಬೇಕು. ಅಂದ್ರೆ ಬಹುಶಃ ಅನ್ನೋದನ್ನ ನಾವು ಗ್ಯಾರಂಟಿ ಹೇಳ್ತಾ ಇರೋದು. ಸಿ, ಲೈಟ್ ಆಫ್ ಆಗಿದೆ, ಮನೇಲಿ ಏನು ಸದ್ದಿಲ್ಲ, ಹಾಗಾದ್ರೆ ಅವ್ರು ಮಲಗಿರಬೇಕು ಅನ್ನೋದು ನಾವು 100% ನಮ್ಮ ಕಡೆಯಿಂದ ನಾವು ಹೇಳೋದು. ಬಟ್ ಎಲ್ಲೋ ಒಂದು ಕಡೆ ಅಲ್ಲಿ ಶ್ಯೂರಿಟಿ, ಅನ್ಸರ್ಟನಿಟಿ ಇದ್ದೇ ಇರುತ್ತೆ. Okay, she is wearing a coat, it must be cold outside. ಅವಳು ಕೋಟ್ ಹಾಕೊಂಡಿದ್ದಾಳೆ, ದಪ್ಪದ ಕೋಟ್ ಹಾಕೊಂಡಿದ್ದಾಳೆ, ಬಹುಶಃ ಹೊರಗಡೆ ಚಳಿ ಇರಬೇಕು, ಚಳಿ ಇರಬೇಕು, ಇರಬೇಕು, ಇರಲೇಬೇಕು. ಓಕೆ, ಚಳಿ ಇರಲೇಬೇಕು ಅನ್ನೋ ಮೀನಿಂಗ್ ಬರಲ್ಲ ಇಲ್ಲಿ, ಇಲ್ಲಿ ಇರಬೇಕು, because must ಮತ್ತೆ ಬಿ ಇದೆ. ಓಕೆ, ರೈಟ್. ಹಾಂ, ನೆಕ್ಸ್ಟ್ ಬಂದು ಡಿಡಕ್ಷನ್ ಸೇಮ್ ಇದೆ.
Negative. Next must not ಅನ್ನೋದನ್ನ, you must not enter the restricted area. Must ಎಲ್ಲ ಮಾಡಲ್ ವರ್ಬ್ಸ್ಗೂ ನಾಟ್ ಹಾಕಿದ್ರೆ ಅದು ಆ ಸೆಂಟೆನ್ಸ್ ನೆಗೆಟಿವ್ ಆಗುತ್ತೆ. You must not enter the restricted area. Okay, ನೀವು ರೆಸ್ಟ್ರಿಕ್ಟೆಡ್ ಏರಿಯಾದಲ್ಲಿ ಎಂಟರ್ ಆಗಬಾರ್ದು. Children must not play near the construction site. ಮನೆ ಕೆಲಸಗಳು ಅಂದರೆ ಕನ್ಸ್ಟ್ರಕ್ಷನ್ ಆಗ್ತಾ ಇರುತ್ತೆ, ಅಲ್ಲಿ ಮಕ್ಕಳು ಆಟ ಆಡಬಾರ್ದು, ಅಲ್ಲಿ ಆಟ ಆಡಲೇಬಾರ್ದು. It's very dangerous, right? You must not touch the exhibits in the museum. ಮ್ಯೂಸಿಯಮಲ್ಲಿ ಇಟ್ಟಿರ್ತಕ್ಕಂತಹ exhibits ಏನು ಐಟಮ್ಸ್ ಇಟ್ಟಿರ್ತಾರೆ, ಅದನ್ನು ಯಾವುದನ್ನು ನಾವು ಕೈಯಲ್ಲಿ ಮುಟ್ಟಬಾರ್ದು. ಓಕೆ, ಇದು ನಾವು ಮಸ್ಟ್ ಇದು ಯೂಸೇಜ್ ಆಯಿತು. ನೆಕ್ಸ್ಟ್ ಫಾರ್ ರೆಕಮೆಂಡೇಶನ್ಸ್ ಆಯ್ತಲ್ವಾ. ಸ್ಟ್ರಾಂಗ್ ಡಿಸೈರ್, ಇದು ನಾನು ಆಲ್ರೆಡಿ ಹೇಳಿದೆ, ನಮಗೆ ಕಡ್ಡಾಯ. I must finish this project tonight, ನಾನು ಇದನ್ನು ಮುಗಿಸಲೇಬೇಕು. I must visit my grandparents, must. Okay, next ಬಂದು ನಿಮಗೆ ವುಡ್. ವುಡ್ ವುಡ್ ಅಂದ್ರೆ ಏನು? Will past tense would ಅಂತ ತುಂಬಾ ಜನ ಹೇಳ್ತಾರೆ, but that's wrong actually. Past tense ಅಂತಲ್ಲ, ವಿಲ್ ಬದಲು ವುಡ್ ಅನ್ನ ಎಲ್ಲಿ ಹಾಕ್ಬೇಕು ಅಲ್ಲಿ ಮಾತ್ರ ಹಾಕ್ಬೇಕು. ವಿಲ್ದ ಪಾಸ್ಟ್ ಟೆನ್ಸ್, ಕ್ಯಾನದ ಪಾಸ್ಟ್ ಟೆನ್ಸ್ could ಅಂತಾರೆ, ವಿಲ್ದ ಪಾಸ್ಟ್ ಟೆನ್ಸ್ ವುಡ್ ಅಂತಾರೆ. That's not true. ಕ್ಯಾನದ past tense could past ಅಲ್ಲಿ ಮಾತ್ರ, ಬಟ್ could ನಾವು ಪ್ರೆಸೆಂಟ್ ಅಲ್ಲಿ ಯೂಸ್ ಮಾಡ್ತೀವಿ, ಫ್ಯೂಚರ್ ಅಲ್ಲಿ ಯೂಸ್ ಮಾಡ್ತೀವಿ. ಓಕೆ, ಹಾಂ. ನೆಕ್ಸ್ಟ್ ವುಡ್. ವುಡ್ ಅಂದ್ರೆ ಏನು? ವುಡ್ ನಾವು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಫಸ್ಟ್ ಏನಿದೆ ನೋಡೋಣ, polite requests. Polite request. So request ನಾವು ಕ್ಯಾನ್ ಮತ್ತೆ ಕುಡ್ ಮತ್ತೆ ವಿಲ್ ಅಂತಾನೆ ಯೂಸ್ ಮಾಡ್ಬೋದು, ಬಟ್ ವುಡ್ ಹಾಕಿದಾಗ ಅದು ಪೊಲೈಟ್ ಆಗುತ್ತೆ. ಪೊಲೈಟ್ ಅಂದ್ರೆ ತುಂಬಾ ಸಾಫ್ಟ್ ಆಗಿ ಕೇಳುವಂಥದ್ದು, ತುಂಬಾ ವಿನಯಪೂರ್ವಕವಾಗಿ, ತುಂಬಾ ಏನ್ ಹೇಳ್ಬೋದು, ವಿನಮ್ರವಾಗಿ ಕೇಳುವಂಥದ್ದು, right? Okay, so would you mind, would you mind ಇರಲಿ. ಓಕೆ, ಫಸ್ಟ್ ಎಲ್ಲ ಹಾಗಿದೆಯಾ? ವುಡ್ you like ನೋಡೋಣ. Would you like some more tea? Would you like see, okay, more ಬೇಡ. Would you like some tea? Would you like some tea? ನಿಮಗೆ ಟೀ ಏನಾದರೂ ಬೇಕಾ? ಅಥವಾ ನೀವು ಚಹಾ ಕುಡಿಯಲು ಬಯಸುತ್ತೀರಾ? ನೀವು ಚಹಾ ತೆಗೆದುಕೊಳ್ಳಲು ಬಯಸುತ್ತೀರಾ? Would you like, would you like ಅಂದ್ರೆ ನಿಮಗೆ ಇಷ್ಟ ಇದೆಯಾ ಅಂತಲ್ಲ. So would you like some tea ಅದರ ಅರ್ಥ ನಿಮಗೆ ನೀವು ಚಹಾ ತಗೊಳ್ಳಿಕ್ಕೆ ಬಯಸ್ತೀರಾ ಅಂತ. ಆಮೇಲೆ ವುಡ್ you please, ನೋಡಿ, would you please help me carry this bag box, would you please help me? So request ಮಾಡ್ತಾ ಇದ್ದೀರಾ. So would you please help, would you like, ಇವೆರಡಾಯ್ತು. ಇನ್ನು ವುಡ್ನ ಅದೇ ಇನ್ನೂ ಸ್ವಲ್ಪ ಚೆನ್ನಾಗಿ, ಇನ್ನೂ ಸಾಫ್ಟ್ ಆಗಿ, ಇನ್ನೂ ಅಡ್ವಾನ್ಸ್, ಇನ್ನೂ ಪೊಲೈಟ್ ಆಗಿ ಕೇಳೋಣ ಅಂತ ಹೇಳಿದ್ರೆ ನೀವು ವುಡ್ you mind ಅಂತ ಯೂಸ್ ಮಾಡಬೇಕು. Would you mind, would you mind ಆದ್ಮೇಲೆ ಮೇನ್ ವರ್ಬ್ ಏನಿರುತ್ತೆ ಅದನ್ನ, that's not main verb. So like, would you mind turning down the music? Would you mind turning down the music? Okay, so ನೀವು ಮೈಂಡ್ ಆದ್ಮೇಲೆ ING ಬಳಸಬೇಕು. Would you mind turning, would you mind turning down the music? Okay, so ಇಲ್ಲಿ main verb mind, main verb mind ಆಗಿರುತ್ತೆ. ಇದು ಟರ್ನಿಂಗ್ ಅನ್ನೋದು that's a gerund. Okay, next, would you be able to, ನಿಮಗೆ ಸಾಧ್ಯವಾಗುತ್ತಾ ಹೇಗೆ? Would you be able to send me, would you be able to send me the report by Friday? Yeah, would you be able to, ನಿಮಗೆ ಸಾಧ್ಯವಾಗುತ್ತಾ, ರಿಕ್ವೆಸ್ಟ್ ಮಾಡೋದು. ಓಕೆ, ರೈಟ್. ನೆಕ್ಸ್ಟ್ ಬಂದು ವುಡ್ನ ಎಕ್ಸಾಂಪಲ್ಸ್ ಹೈಪೋಥೆಟಿಕಲ್ ಸೆಂಟೆನ್ಸ್. ಹೈಪೋಥೆಟಿಕಲ್ ಅಂದ್ರೆ ಮುಂದೆ ಫ್ಯೂಚರಲ್ಲಿ ಆಗಲು ಬಹಳ ಸಾಧ್ಯತೆ ಕಡಿಮೆ ಇರುವಂಥದ್ದು.
ಓಕೆ, ಕಾಲ್ಪನಿಕ ಅಂತಾನೆ ಹೇಳ್ಬೋದು. ಸಾಧ್ಯತೆ ಇರಲೇ, ಕಾಲ್ಪನಿಕ ಹೌದು. It's not unrealistic, it can be possible, but very ಏನೋ ಅನ್ಲೈಕ್ಲಿ, ಆ ಥರ ಹೇಳ್ಬೋದು. ಓಕೆ, ನಾವು if I had more time, I would travel the world. If I had more time, I would travel the world. ಅಂದರೆ ನನ್ನ ಹತ್ರ ತುಂಬ ಸಮಯ ಇದ್ದರೆ ಅಥವಾ ತುಂಬ ಹಣ ಇದ್ದರೆ ನಾನು ಪ್ರಪಂಚವನ್ನು ಟ್ರಾವೆಲ್ ಮಾಡ್ತೀನಿ. ಈಗ ನನಗೆ ಟೈಮು ಇಲ್ಲ, ಹಣನೂ ಇಲ್ಲ, ಸೊ ಟ್ರಾವೆಲ್ ಮಾಡುವ ಸಾಧ್ಯತೆ ಬಹಳ ಕಡಿಮೆ. ಟ್ರಾವೆಲ್ ಮಾಡುವ ಸಾಧ್ಯತೆ ಇದ್ದರೆ you can use could. So would ಅಂತ ಯೂಸ್ ಮಾಡೋದು ಕಾಲ್ಪನಿಕ. ಓಕೆ, ನಾವು if it rained, we would stay indoors. ಇದನ್ನ ನೋಡಿ, ಇದನ್ನ ಎರಡು ಥರನೂ ಬಳಸ್ತೀವಿ. If it rained, we would stay indoors. ಮಳೆ ಆದರೆ ನಾವು ವುಡ್ ಸ್ಟೇ ಅಂತ ಎಲ್ಲಾದ್ರೂ ಬಂದರೆ we would stay. ಮಳೆ ಆದರೆ ನಾವು ಇಂಡೋರ್ ಅಂದರೆ ಒಳಗಡೆ ಇರ್ತಿದ್ವಿ ಪಾಸ್ಟಲ್ಲಿ. ಇನ್ ಫ್ಯೂಚರಲ್ಲೂ ಹೇಳೋದಾದರೆ ಒಂದು ವೇಳೆ ಮಳೆ ಆದರೆ ನಾವು ಹೊರಗಡೆ ಇರ್ತೀವಿ, ಸಾರಿ ಒಳಗಡೆ ಇರ್ತೀವಿ. Okay, we would stay indoors. ಅದು ಪಾಸ್ಟಲ್ಲೂ ಆಗುತ್ತೆ, ಫ್ಯೂಚರಲ್ಲೂ ಆಗುತ್ತೆ ಈ sentence. Okay, if she studied hard, ಗೊತ್ತಾಯ್ತಲ್ಲ? ವುಡ್ಡನ್ನು ನಾವು ಕಾಲ್ಪನಿಕ ಒಂದು ಹೇಳೋದು, ಸಾಧ್ಯತೆ ಬಹಳ ಕಡಿಮೆ ಇರುವಂಥದ್ದು ಕಾಲ್ಪನಿಕ. ನನ್ನ ಹತ್ರ ಒಂದು 2 ಕೋಟಿ ಇದ್ದಿದ್ರೆ ನಾನು ಹಂಗೆ ಮಾಡ್ತಿದ್ದೆ, ಬಟ್ ಇಲ್ಲ ಈಗ, ಅದು ಕಾಲ್ಪನಿಕ ಅಷ್ಟೇ, ರೈಟ್? ಆ ಥರ ನಾವು ಕಾಲ್ಪನಿಕ ಪ್ರಶ್ನೆ ಕೇಳಿದಾಗ ನೀವು ಕಾಲ್ಪನಿಕವಾಗಿ ಉತ್ತರ ಹೇಳಬೇಕಾದ್ರೆ ಕಾಲ್ಪನಿಕ ಪ್ರಶ್ನೆನೂ ವುಡ್ ಯೂಸ್ ಮಾಡೇ ಕೇಳ್ತಾರೆ. What would you do? ಉದಾಹರಣೆಗೆ what would you do if you had 2 crores money? What would you do ಅಂತ ಕೇಳಿದಾಗ ನೀವು I would ಅಂತಲೇ ಸ್ಟಾರ್ಟ್ ಮಾಡಬೇಕು. Okay, I would go around the world, I would purchase a house, I would buy a car. But 2 ಕೋಟಿ ರೂಪಾಯಿ ಅದು ಬಹಳ ಅಪರೂಪ, ಆಗುವ ಸಾಧ್ಯತೆ ಬಹಳ ಕಡಿಮೆ ಇದ್ರೆ ಯಾಕೆ ಆಗಬಾರ್ದು ಅಂತ ಪ್ರಶ್ನೆ ಅಲ್ಲ, ಈಗಿರೋ ಸಿಚುವೇಶನ್ಗೆ ಅದು ಸಾಧ್ಯತೆ ಬಹಳ ಕಡಿಮೆ ಇದೆ ಅನ್ನೋ ಸಿಚುವೇಶನ್. ಓಕೆ.